ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತಾರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಮೂರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಳೆದ ಹಲವು ದಿನಗಳಿಂದ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಜನಪ್ರತಿನಿಧಿಗಳಿಗೆ ಜಿಲ್ಲಾಧ್ಯಕ್ಷರಾದ ಜೆ ಗೋವಿಂದರಾಜುರವರ ನೇತೃತ್ವದಲ್ಲಿ ಮನವಿ ಸಲ್ಲಿಸುತ್ತಾ ಬರುತ್ತಿದ್ದು, ಅದರಂತೆ ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ mysuru ಜಿಲ್ಲಾ ಶಾಖೆಯ ವತಿಯಿಂದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ mysuru ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ಮತ್ತು ಎನ್ಆರ್ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ mysuru ಜಿಲ್ಲಾ ಶಾಖೆಯ ಜಿಲ್ಲಾಧ್ಯಕ್ಷರಾದ ಜೆ ಗೋವಿಂದರಾಜು, ಜಿಲ್ಲಾ ಖಜಾಂಚಿ ಸಿಎಸ್ ರಮೇಶ್ ಕುಮಾರ್, ಜಂಟಿ ಕಾರ್ಯದರ್ಶಿ ರೇವಣ್ಣ, ಜಿಲ್ಲಾ ಕಾರ್ಯದರ್ಶಿ ಎಚ್ ಎಂ ಗಿರೀಶ್ ರವರು ಸೇರಿದಂತೆ ಎಲ್ಲ ಸರ್ಕಾರಿ ನೌಕರರ ಸಂಘ ವೃಂದದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಈ ದಿನ ವಿಶೇಷವಾಗಿ ನಮ್ಮ ಕರ್ನಾಟಕದ ಎಲ್ಲ ಸಮಸ್ತ ಜನತೆಗೆ ಹಾಗೂ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರ್ತಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಜಿಲ್ಲಾ ಶಾಖೆ mysuru ವತಿಯಿಂದ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಡ್ಯದಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯ ತೀರ್ಮಾನದಂತೆ ನಾವು mysuru ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ, ಸಚಿವರಿಗೆ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಈಗಾಗಲೇ ನಾವು ಹದಿನಾರು ತಾರೀಕಿಂದ ಇಲ್ಲಿವರೆಗೆ ಹಮ್ಮಿಕೊಂಡಿದ್ವಿ. ಈ ವಿಚಾರವಾಗಿ ಪ್ರತಿಯೊಂದು ಶಾಸಕರುಗಳಿಗೂ ಕೂಡ ಹುಣಸೂರು ಶಾಸಕರು ಹರೀಶ್ ಗೌಡರಿಗೆ, ಪಿರಿಯಾಪಟ್ಟಣ ಸಚಿವರಾದಂಥ ಶ್ರೀಯುತ ವೆಂಕಟೇಶ್ ಸಾಹೇಬರಿಗೆ, ಎಚ್ ಡಿ ಕೋಟೆ ಚಿಕ್ಕಮಾದೂರವರಿಗೆ, ನಂಜನಗೂಡಿನ ದರ್ಶನ್ ಧ್ರುವಣ್ಣನವರಿಗೆ ಹಾಗೂ ಟಿ ನರಸೀಪುರ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಮಾದೇಪ್ಪರವರಿಗೆ ಈ ದಿನ ನಾವು ಮನವಿ ಕೊಟ್ಟಿದ್ದೇವೆ. ಮೈಸೂರಿನ ನರಸಿಂಹರಾಜ ಕ್ಷೇತ್ರದ ತನ್ವೀರ್ ಸೇಠ್ ಸಾಹೇಬರಿಗೂ ಕೂಡ ಈ ದಿನ ಮನವಿ ಕೊಟ್ಟಿದ್ದೇವೆ. ಕೆ ಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸರವರಿಗೂ ಕೂಡ ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ಚಾಮರಾಜ ಕ್ಷೇತ್ರದ ಹರೀಶ್ ಗೌಡರು ಕೂಡ ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ಉಳಿದ ಕೆ ಆರ್ ನಗರ ಕ್ಷೇತ್ರದ ಶ್ರೀಯುತ ರವಿಶಂಕರ್ ಸಾಹೇಬರು ಕೂಡ ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ಮತ್ತು ಮೈಸೂರಿನ mysuru ಜಿಲ್ಲೆಯ ಉಳಿದ ವಿಧಾನ ಪರಿಷತ್ ಸದಸ್ಯರುಗಳಾದ ಶ್ರೀಯುತ ಮಧು ಮಾದೇಗೌಡರು ಹಾಗೂ ಮಂಜೇಗೌಡರು, ಡಾಕ್ಟರ್ ತಿಮ್ಮಯ್ಯರವರು ಹಾಗೂ ವಿಧಾನ ಪರಿಷತ್ನ ಮಾಜಿ ಸದಸ್ಯರು ಹಾಗೂ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಮರಿತಿಬ್ಬೇಗೌಡರಿಗೆ. ಸೊ ಹೀಗಾಗಿ ಹೀಗಾಗಿ ಮರಿತಿಬ್ಬೇಗೌಡರು ಆದಂಗೆ ಎಲ್ಲ ಒಂದು ಸಚಿವರಿಗೆ, ಶಾಸಕರುಗಳಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಎಲ್ಲೂ ಕೂಡ ಮನವಿ ಕೊಟ್ಟು ನಮ್ಮ ಬೇಡಿಕೆಗಳಾದ ಏಳನೇ ವೇತನ ಆಯೋಗವನ್ನು ನಾವು ಈಗಾಗಲೇ ಏನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಈಗಾಗಲೇ ಅವರು ಕೂಡ ನಮ್ಮ ಏನು ಅವರ ಹತ್ರ ಅವರ ಹತ್ರ ತೋಡ್ಕೊಂಡಿದ್ದೇವೆ. ಜೊತೆಗೆ ಅದೇ ದಿನ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬರು ಮಾನ್ಯ ಉಪಮುಖ್ಯಮಂತ್ರಿಗಳು ಅವರು ಕೂಡ ನಾವು ಈಗಾಗಲೇ ನಮ್ಮ ಬೇಡಿಕೆಗಳನ್ನು ಹೇಳಿದ್ದೇವೆ. ಅವರು ಕೂಡ ಈಗ ಸಮ್ಮತಿಸಿದ್ದಾರೆ, ಅವರಿಗೆ ಇದು ನ್ಯಾಯಯುತವಾದ ಬೇಡಿಕೆ ಇದೆ ಅಂತೇಳಿ. ಇದೇ ನಮ್ಮ ಈಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಕಳೆದ ಆರನೇ ವೇತನ ಆಯೋಗದಲ್ಲಿ ನಮ್ಗೇನು ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನ ಅದೇ ರೀತಿ ನಮಗೆ ಈ ಬಾರಿ ಈಗಿನ ಒಂದು ಕಾಲಕ್ಕೆ ತಕ್ಕಂತೆ ನಮಗೆ ನಲವತ್ತು ಪರ್ಸೆಂಟ್ ಫಿಟ್ಮೆಂಟ್ ಏನು ಕೊಡಬೇಕು ಅಂತ ನಮ್ಮ ಬೇಡಿಕೆ ಇದೆ, ಅದನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಡೋ ಕೊಡೋದಕ್ಕೆ ಮನವಿ ಕೊಟ್ಟಿದ್ದೇವೆ, ಅವರು ಕೂಡ ಅದಕ್ಕೆ ಸಮ್ಮತಿಸಿದ್ದಾರೆ. ಸಮ್ಮತಿಸಿದ್ದಾರೆ ಅಂದ್ರೆ ಏನು ನಮಗೆ ಪೇ ಕಮಿಟಿಯಿಂದ ಒಂದು ಅವರ ಒಂದು ರಿಪೋರ್ಟ್ ಬರಬೇಕು, ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಹದಿನಾರನೇ ತಾರೀಕಿಂದ ಏನು ವಿಧಾನ ಸಭಾ ಕಾರ್ಯಕ್ರಮ ಇರೋದ್ರಿಂದ, ಸೆಷನ್ ಇರೋದ್ರಿಂದ ಆವಾಗ ಅದಕ್ಕೂ ಮುಂಚೆ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅಂತ ಈಗಾಗಲೇ ನಾವು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳೇ ಮನವಿಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಆ ಜಿಲ್ಲೆಯ ಅಧ್ಯಕ್ಷರುಗಳು ಹಾಗೂ ಆ ತಾಲೂಕಿನ ಅಧ್ಯಕ್ಷರುಗಳು ಈಗಾಗಲೇ ಮನವಿಗಳನ್ನ ಕೊಟ್ಟು ಇನ್ನೂ ಒಂದು ಎರಡು ಮೂರು ಕಡೆ ಉಳಿದಿದೆ, ಎಲ್ಲ ಕಡೆ ಕೊಟ್ಟಾಗಿದೆ. ಎಲ್ಲವನ್ನ ಕ್ರೋಢೀಕರಿಸಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಕೂಡ ನಮ್ಮ ಬೇಡಿಕೆ ಏನಿದೆ ಏಳನೇ ವೇತನ ಆಯೋಗದ ವಿಚಾರವಾಗಿ ನಮ್ಗೆ ಈಗಾಗಲೇ ಹದಿನೇಳು ಪರ್ಸೆಂಟ್ I R ಕೊಟ್ಟಿದ್ದಾರೆ. ಉಳಿದ ಇಪ್ಪತ್ಮೂರು ಪರ್ಸೆಂಟ್ ನಮ್ಗೆ ಏನ್ ಕೊಡಬೇಕಾಗಿದೆ ಫಿಟ್ಮೆಂಟ್ ಅದನ್ನು ಕೊಡಲೇಬೇಕು ಅಂತ ನಾವು ಮನವಿ ಮಾಡಿದ್ದೇವೆ. ಅದಕ್ಕೂ ಕೂಡ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ವಿಚಾರವಾಗಿ ಉಳಿದ ಏನು ಎನ್ ಪಿ ಎಸ್ ಇಂದ ಒ ಪಿ ಎಸ್ ಹೋಗ್ತಕ್ಕಂಥ ವಿಚಾರ ಇದೆ. ಈಗಾಗಲೇ ಎರಡ್ ಸಾವಿರದ ಆರಕ್ಕಿಂತ ಮುಂಚೆ ಯಾರೆಲ್ಲ ಅವಾಗ ಏನು ನೋಟಿಫಿಕೇಶನ್ ಆಗಿತ್ತು, ಆ ವಿಚಾರವಾಗಿ ಘನ ಸರ್ಕಾರ ಈಗಾಗಲೇ ಮೊನ್ನೆ ತಾನೇ ಆದೇಶ ಮಾಡಿದೆ. ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತಾರು ಜನಕ್ಕೂ ಕೂಡ ಈಗಾಗಲೇ ಒ ಪಿ ಎಸ್ ಮಾಡ್ತೀವಿ ಅಂತೇಳಿ ಆವಾಗ ಆದೇಶ ಕೂಡ ಮಾಡಿದ್ದಾರೆ. ಉಳಿದ ಒಂದು ಬೇಡಿಕೆ ಏನಿದೆ ನಮ್ದು, ಉಳಿದ ಎಲ್ಲ ಎನ್ ಪಿ ಎಸ್ ನೌಕರರು ಏನಿದ್ದಾರೆ ಸುಮಾರು ಎರಡು ಮುಕ್ಕಾಲು ಲಕ್ಷ ಮೂರು ಲಕ್ಷ ಜನ ಇದ್ದಾರೆ, ಅವರು ಕೂಡ ಒ ಪಿ ಎಸ್ ಜಾರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತ ನಾವು ಮುಖ್ಯವಾದ ಬೇಡಿಕೆ ಇಟ್ಕೊಂಡಿದ್ದೇವೆ. ಈಗಾಗಲೇ ಸುಮಾರು ಐದು ಆರು ರಾಜ್ಯಗಳಲ್ಲಿ ಈ ಒಂದು ಬೇಡಿಕೆಗಳೇ ಆ ಸರ್ಕಾರಗಳು ಸಮ್ಮತಿ ವ್ಯಕ್ತಪಡಿಸಿ ಅವರು ಕೂಡ ಇದನ್ನ ಒಪ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಘನ ಸರ್ಕಾರನೂ ಕೂಡ ಇದಕ್ಕೆ ಒಪ್ಪಿಗೆ ಕೊಡ್ತೀವಿ ಅಂತ ನಾವೆಲ್ಲ ಒಂದು ಆಶೆ ಇಟ್ಕೊಂಡಿದ್ದೇವೆ. ಜೊತೆಗೆ ಮೂರನೇ ಬೇಡಿಕೆ ಆಗಿರ್ತಕ್ಕಂಥ ನಮ್ದು ಒಂದು ಕೆ ಏನು ಎಲ್ಲ KARNATAKA ರಾಜ್ಯ ಸರ್ಕಾರಿ ನೌಕರರಿಗೆ ಅವ್ರ ಕುಟುಂಬದವರಿಗೆ ಯಾರೆಲ್ಲ ಇದ್ದಾರೆ, ಜೊತೆಗೆ ನಮ್ಮ ಡಿಪೆಂಡೆಂಟ್ಸ್ ಮಕ್ಕಳು ಇರ್ತಾರೆ, ಅವರೆಲ್ಲೂ ಕೂಡ ನಾವು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಆರೋಗ್ಯ ಸಂಜೀವನಿ ಕಾರ್ಯಕ್ರಮ ಅಂತ ಏನು ಅನ್ಕೊಂಡಿದ್ದೇವೆ ಅದನ್ನು ಕೂಡ ಅವರು ನಾವು ಮಾಡ್ಕೊಡ್ಬೇಕು ಘನ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಈ ಮೂರು ನಮ್ಮ ಸರ್ಕಾರ ನೌಕರರ ಉಪಯುಕ್ತವಾದ ಬೇಡಿಕೆಗಳಿದೆ, ಅದನ್ನ ನಮ್ಮ ಸರ್ಕಾರ ಅದಕ್ಕೆ ಸಮ್ಮತಿ ವ್ಯಕ್ತಪಡಿಸುತ್ತೆ, ಅದಕ್ಕೆ ನಮ್ಮ ಕಾರ್ಯಕ್ರಮಗಳನ್ನು ಅವರು ಮಾಡ್ಕೊಡ್ತಾರೆ ಅಂತ ಹೇಳಿ. ಯಾಕೆ ನಾವೆಲ್ಲರೂ ಕೂಡ ಈಗಾಗಲೇ ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಏನೆಲ್ಲ ಶಾಸಕಾಂಗ ನಮಗೆ ನಮಗೆ ಕೆಲಸ ತೋರಿಸುತ್ತೆ ಅದನ್ನ ಕಾರ್ಯಾಂಗದಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಈಗಾಗಲೇ ಐದು ನಮ್ಮ ಸರ್ಕಾರ ಏನು ಉಪಯುಕ್ತವಾದ ಜನಗಳಿಗೆ ಜನಸ್ನೇಹಿ ಸರ್ಕಾರ ಮಾಡ್ತಾ ಇದೆ. ಆ ಒಂದು ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಸರ್ಕಾರ ನೌಕರರು ಅದನ್ನೆಲ್ಲ ಕೂಡ ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಯಾರೆಲ್ಲ ನಾವು ಕಾರ್ಯ ಮಾಡ್ತಾ ಇದ್ದೇವೆ ಅವರು ಕೂಡ ನಮ್ಮ ಸರ್ಕಾರ ಅವರ ಒಂದು ಕ್ಷೇತ್ರದ ಏನು ಸಮಸ್ಯೆಗಳಿದೆ ಪರಿಹಾರ ತಕ್ಕಂಥ ಕೆಲಸಗಳನ್ನ ನಮ್ಮ ಗೌರವಿತ ಮುಖ್ಯಮಂತ್ರಿಗಳು ಆ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಸೊ ಹಾಗಾಗಿ ಈ ಬರ ಹದಿನಾರು ತಾರೀಕು ಏನು ಬಜೆಟ್ ಮೀಟಿಂಗ್ ಇದೆ, ಆ ಸಮಯದಲ್ಲಿ ನಮ್ಮ ಸರ್ಕಾರಿ ನೌಕರರು ಕೂಡ ಅವರು ಆದಷ್ಟು ನಮ್ಗೇನು ಬೇಡಿಕೆಗಳು ಉಪಯುಕ್ತವಾಗಿರ್ತಕ್ಕಂಥ ಹಣವನ್ನು ಇಡಬೇಕು, ಅದನ್ನ ಆ ಒಂದು ಸಮಯದಲ್ಲಿ ಇಟ್ಕೊಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಗೌರವಿತ ಮುಖ್ಯಮಂತ್ರಿಗಳು ಆ ಒಂದು ಸರ್ಕಾರಕ್ಕೆ ನಾವು ಉಪಯುಕ್ತವಾಗಿ ನಮ್ಗೆ ಕೆಲಸ ಆಗಲೇಬೇಕು ಅಂತ ಅವ್ರಿಗೆ ಕೋರ್ತಾ ಇದ್ದೇವೆ. ಸೊ ಹಾಗಾಗಿ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಇದ್ರ ಬಗ್ಗೆ ಹಲವಾರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಎಲ್ಲ ಸಚಿವರುಗಳು ಕೂಡ ಈಗಾಗಲೇ ಮಾತುಕತೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಒಂದಿದೆ, ಇವ್ರಿಗೆ ಉಪಯುಕ್ತವಾಗಿ ಕೊಡ್ತಕ್ಕಂಥ ಕೆಲಸಗಳಾಗಿದೆ, ಇದು ಕೊಡಲೇಬೇಕು ಈ ಒಂದು ಬೇಡಿಕೆಗಳನ್ನ ಅಂತೇಳಿ ನಮ್ಮ ನಮ್ಮ mysuru ಜಿಲ್ಲೆ ಎಲ್ಲ ಶಾಸಕರು ಕೂಡ ಒಪ್ಪಿದ್ದಾರೆ. ನಾವು ಕೂಡ ಅದರ ಹದಿನಾರು ತಾರೀಕು ಏನು ಸೆಷನ್ ಸ್ಟಾರ್ಟ್ ಆಗುತ್ತೆ ಆ ದಿನ ಇನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ಎಲ್ಲ ತರ್ತೇವೆ. ನಿಮ್ಮ ಈ ಒಂದು ಹೋರಾಟ ಏನಿದೆ ಅದನ್ನು ನಾವೆಲ್ಲ ಜೊತೆ ಇರ್ತೀವಿ ಅಂತ ಈಗಾಗಲೇ ನಮಗೆ ಎಲ್ಲರೂ ಕೂಡ ಸಮ್ಮತಿ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಗೌರವದ ಸರ್ಕಾರ
ಉಸ್ತುವಾರಿ ಸಚಿವರಿಗೆ.
ಈ ಈ ದಿನ ಈಗಾಗಲೇ ಗೊತ್ತಿದೆ, ಈ ದಿನ ಉಸ್ತುವಾರಿ ಸಚಿವರು ಗಮನಕ್ಕೆ ತರಿಸಿದ್ದೇವೆ. ಈ ವಿಚಾರವಾಗಿ ನಮ್ಮ ಮಾನ್ಯ ಶಾಸಕ ತನ್ವೀರ್ ಸೇಠ್ ಸಾಹೇಬರು ಕೂಡ ಅವರು ಕರೆಕ್ಟಾಗಿ ಅವ್ರಿಗೆ ಏನು ಮಾಹಿತಿ ಕೊಡ್ಬೇಕಾದ್ರೆ ನಮ್ಮ ಜೊತೆ ಇದ್ಕೊಂಡು ಕೊಟ್ಟಿದ್ದಾರೆ. ಇವರಿಗೆ ಮೂರು ಏನು ಅವ್ರ ಬೇಡಿಕೆ ಆಗಿದೆ, ಆ ಬೇಡಿಕೆಗಳನ್ನು ಈಡೇರಿಸ್ಕೋಬೇಕು ಸ್ವಾಮಿ ಅಂತ ಹೇಳಿದ ಅವರು ಕೂಡ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಶಾಸಕರು ಕೂಡ ಈ ಬಗ್ಗೆ ಸಮ್ಮತಿ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಇಪ್ಪತ್ನಾಲ್ಕು ಹದಿನಾರು ತಾರೀಕಿಂದ ಏನು ಬಜೆಟ್ ಇದೆ, ಆ ಬಜೆಟ್ ಅಲ್ಲಿ ನಮ್ಗಿದು ಕಾರ್ಯ ಕಾರ್ಯಾಂಗತ ಆಗಲೇಬೇಕು ಅಂತ ನಮ್ಮ ಬೇಡಿಕೆ ಇದೆ. ಜೊತೆಗೆ ಕಳೆದ ನಾವು ಬಾರಿ ಕಳೆದ ವಾರ ನಾವು ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನ ಅವರ ಮನೆಗಳಲ್ಲಿ ಭೇಟಿ ಮಾಡಿದಾಗ ನಾವು ಸರ್ಕಾರಿ ನೌಕರ ಸಂಘದ ವತಿಯಿಂದ ಒಂದು ಎರಡ್ ಸಾವಿರದ ಹದಿಮೂರರಲ್ಲಿ ನಡೀತಕ್ಕಂಥ ಸಮ್ಮೇಳನ ಇತ್ತು ಮೈಸೂರಲ್ಲಿ, ಅದಕ್ಕಿಂತಲೂ ಕೂಡ ಅಚ್ಚುಕಟ್ಟಾಗಿ ಒಂದು ದೊಡ್ಡ ಸಮ್ಮೇಳನ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ವಿ. ಸೊ ಅವರ ಎಲ್ಲ ಏನು ಆಡಳಿತ ಸ್ನೇಹಿ ಜನಪರ ಸರ್ಕಾರದ ನಡೀತಾ ಇದೆ, ಆ ಕಾರ್ಯಕ್ರಮಗಳ ಜೊತೆಗೆ ನಮ್ಮ ನೌಕರರುಗಳ ಬೇಡಿಕೆ ಈಡೇರಿಸುವ ಸಲುವಾಗಿ ಅವರು ಆ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ ಕೂಡ ಅಂತ ಒಪ್ಕೊಂಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿ ಕೂಡ ತುಂಬಾ ಖುಷಿಯಾಗಿ ಹೇಳಿದ್ದಾರೆ. ಈಗ ಬಜೆಟ್ ಇಪ್ಪತ್ತ್ ಮೂರಕ್ಕೆ ಮುಗಿದ ತಕ್ಷಣ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ತು ತಾರೀಕು ಆ ದಿನಾಂಕಗಳಲ್ಲಿ ನೀವು ಬೆಂಗಳೂರಲ್ಲೇ ಒಂದು ಸಮ್ಮೇಳನ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ಸಮಸ್ತ ಸರ್ಕಾರ ನೌಕರಿಗೆ ಎಲ್ಲ ಎಷ್ಟು ಜನ ಈಗ ಈಗಾಗಲೇ ಐದು ಲಕ್ಷ ಐದು ಲಕ್ಷ ಇಪ್ಪತ್ತೈದು ಸಾವಿರ ಜನ ಇದ್ದೇವೆ, ನಿಗಮ ಮಂಡಳಿಯ ಮೂರು ಲಕ್ಷ ಜನ ಇದ್ದಾರೆ, ಮತ್ತೆ ಯಾರೆಲ್ಲ ನಿವೃತ್ತಿ ಆಗಿದ್ದಾರೆ ಅವರು ಸುಮಾರು ಐದರಿಂದ ಆರು ಲಕ್ಷ ಜನ ಇದ್ದಾರೆ. ಎಲ್ಲರೂ ಸೇರಿ ಆ ದಿನ ನಾವು ಒಂದು ಸಮ್ಮೇಳನ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಮತ್ತೊಮ್ಮೆ ಈ ಒಂದು ನಮ್ಮ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ಸಂಘದ ಕಾರ್ಯ ಖಜಾಂಚಿ ರಮೇಶ್ ಕುಮಾರ್ ಅವರು, ಕ್ರೀಡಾ ಕಾರ್ಯದರ್ಶಿ ಗಿರೀಶ್ ಅವರು ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀಯುತ ರೇವಣ್ಣ ಅವರು ಎಲ್ಲರೂ ಕೂಡ ನಾವು ಈ ಒಂದು ಸರ್ಕಾರ ನೌಕರ ಸಂಘದಲ್ಲಿ ನಮ್ಮ mysuru ಜಿಲ್ಲೆಯಿಂದ ಏನೆಲ್ಲ ಇವಾಗ ಮನೆಗಳು ಕೊಡ್ತಕ್ಕಂಥ ಕಾರ್ಯಕ್ರಮ ಮುಗಿದಿದೆ, ಅದನ್ನ ತಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿ ಇದನ್ನ ಒಂದು ಮಾಧ್ಯಮದ ಮುಂದೆ ನಾವು ಇದನ್ನ ಇಚ್ಛೆ ಪಡ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮಗಳ ಮಾಡ್ಬೇಕಾದ್ರೆ ಮನವಿ ಕೊಡ್ತಕ್ಕಂಥ ಸಮಯದಲ್ಲಿ ಮೈಸೂರಿನ ಎಲ್ಲ ವೃಂದ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತೆ ಎಲ್ಲ ವೃಂದ ಸಂಘದ ಜೊತೆಗೆ ಯಾರೆಲ್ಲ ಸಮಸ್ತ ಸರ್ಕಾರಿ ನೌಕರರು ಕೂಡ ಆ ದಿನ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನ ನಮಗೆ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ನಮ್ಮ mysuru ಸಂಘದ ವತಿಯಿಂದ ಅವರೆಲ್ಲರೂ ಕೂಡ ತುಂಬ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ ಮತ್ತೆ ಧನ್ಯವಾದ ಇಷ್ಟಪಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.